Hi friends, ಎಲ್ರಿಗೂ ಕೂಡ ನಮಸ್ಕಾರ. ಈ ವಾರವೂ ಕೂಡ ಅಂದ್ರೆ ಹದಿಮೂರನೇ ವಾರವೂ ಕೂಡ ಪ್ರತಾಪ್ ನಾಮಿನೇಟ್ ಆಗಿದ್ದಾರೆ. ಸೊ ಪ್ರತಾಪ್ ಅವರು ನಾಮಿನೇಷನ್ ಇಂದ ಪಾರಾಗಬೇಕು, ಬಚಾವಾಗಬೇಕು ಅಂದ್ರೆ ವೋಟ್ಸ್ಗಳ ಅವಶ್ಯಕತೆ ಇದೆ. ಸೊ ನೋಡ್ಬೇಕು ಪ್ರತಾಪ್ ಅವರಿಗೆ ಈ ಬಾರಿ ಎಷ್ಟು ವೋಟ್ಸ್ಗಳು, ಎಷ್ಟು ಲಕ್ಷ ವೋಟ್ಸ್ಗಳು ಬರುತ್ತೆ ಅಂತ. ಹದಿಮೂರನೇ ವಾರ ತುಂಬಾನೇ ಕಷ್ಟಕರವಾದಂತ ಟಾಸ್ಕ್ಗಳು ಕೂಡ ಇದೆ. ಪ್ರತಾಪ್ ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ, ಕಳಪೆ ಏನಾದ್ರು ತಗೋತಾರ, ಉತ್ತಮ ತಗೋತಾರ, ಸೊ ಏನಾಗುತ್ತೆ ಅಂತ ಈ ವಾರದ ಒಂದು ಟಾಸ್ಕ್ಗಳಲ್ಲಿ ತೀರ್ಮಾನ ಆಗುತ್ತೆ. ಚೆನ್ನಾಗಿಯೂ ಕೂಡ ಅಂದ್ರೆ ರೀಚಾರ್ಜ್ ಆಗಿದ್ದಾರೆ ತಂದೆ ತಾಯಿ ಬಂದ ಮೇಲಂತೂ. ಆದ್ರೆ ನಿನ್ನೆ ಸ್ವಾಮೀಜಿ ಬಂದು ಹೇಳಿದಂತ ಮಾತಿಗೆ ಮತ್ತೊಮ್ಮೆ ಕುಸಿದಿದ್ದಾರೆ. ಯಾಕೆಂದ್ರೆ ತಂದೆ ತಾಯಿಯ ಜೊತೆಗೆ ಇರಬಾರ್ದು ಅಂತ ನಿನ್ನೆ ಒಂದು ಸ್ವಾಮೀಜಿ ಹೇಳ್ತಾರೆ. ಆಗ ಪ್ರತಾಪ್ಗೆ ಕಣ್ಣೀರು ಬರುತ್ತೆ. ಜೊತೆಗೆ ನಿನ್ನೆ ಒಂದು ಯಶಸ್ಸು ತುಂಬಾನೇ ಹೊರಗಡೆ ಅಂದ್ರೆ ಫಾರಿನ್ ಅಲ್ಲಿ ತುಂಬಾನೇ ಜಾಸ್ತಿ ಯಶಸ್ಸು ಯಶಸ್ಸು ಕಾಣ್ತೀಯ ಅನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಆಗ ಬಹಳಷ್ಟು ಖುಷಿ ಆಗುತ್ತೆ ಪ್ರತಾಪ್ಗೆ. ನೋಡ್ಬೇಕು ಪ್ರತಾಪ್ ಇವರ ಸೇವ್ ಆಗ್ತಾರೆ. ನಿಮ್ಗೆ ಅನ್ಸುತ್ತೆ ಪ್ರತಾಪ್ ಇರ್ಬೇಕೋ ಹೋಗ್ಬೇಕು, ಅದನ್ನು ಕೂಡ ಕಮೆಂಟ್ ಮಾಡಿ. ಪ್ರತಾಪ್ ಅವರು ಎಲಿಮಿನೇಟ್ ಆಗಬಾರ್ದು, ಇರಬೇಕು ಅಂತಾನೆ ಎಲ್ಲರೂ ಕೂಡ ಅಂತ ಇರೋದು. ಅದಕ್ಕೆ ಓಟ್ಗಳ ಅವಶ್ಯಕತೆ ಇದೆ. ಪ್ರತಾಪ್ ಫಿನಾಲೆಗೆ ಹೋಗ್ತಾನೆ, ವಿನ್ನರ್ ಆಗ್ತಾನೆ ಅನ್ನುವಂತ ಕುತೂಹಲ ಎಲ್ಲರಿಗೂ ಕೂಡ ಇದೆ. ಕಾದು ನೋಡ್ಬೇಕು. ಪ್ರತಾಪ್ ಅವ್ರಿಗೆ ನೀವು ಕೂಡ ವೋಟ್ ಮಾಡ್ತೀರಾ, ನೀವು ಕೂಡ ಸೇವ್ ಮಾಡ್ತೀರಾ, ಅದನ್ನ ತಪ್ಪದೆ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕರ್ನಾಟಕದಾದ್ಯಂತ ಪ್ರತಾಪ್ನ ಇಷ್ಟಪಡುವವರು ಜಾಸ್ತಿ ಇದ್ದಾರೆ. ನೋಡ್ಬೇಕು ಏನ್ ಆಗುತ್ತೆ ಅಂತ. ನಿಮ್ಗೂ ಕೂಡ ಇಷ್ಟವಾದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಒಟ್ಟಿನಲ್ಲಿ ಹದಿಮೂರನೇ ವಾರ ಇದೆಯಲ್ಲ, ಪ್ರತಾಪ್ ಸೇವ್ ಆದ್ರೆ ಖಂಡಿತವಾಗಿಯೂ ಕೂಡ ಅವರು ಫಿನಾಲೆಗೆ ಹೋಗ್ತಾರೆ. ಯಾಕೆಂದ್ರೆ ಎಂಬತ್ತ ಐದು ಅಥವಾ ಎಂಬತ್ನಾಲ್ಕು ದಿನಗಳು ಆಗಾಯ್ತು. ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ. ಫಿನಾಲೆಗೆ ಐದು ಜನ ಹೋಗೋಕ್ಕಾಗೋದು. ಇನ್ನು ನಾಲ್ಕು, ಟೋಟಲಿ ಒಂಬತ್ತು ಜನ ಇದ್ದಾರೆ. ಅದ್ರಲ್ಲಿ ನಾಲ್ಕು ಜನ ಎಲಿಮಿನೇಟ್ ಆಗಿ ಹೋಗ್ಬೇಕಾಗುತ್ತೆ. ನೋಡ್ಬೇಕು ಈ ವಾರ ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ. ಬಹುಶಃ ಮೈಕಲ್ ಹೋಗುವಂತ ಚಾನ್ಸಸ್ ಇದೆ, ಅಥವಾ ಬೇರೆ ಯಾರಾದ್ರೂ ಹೋಗ್ತಾರ ನೋಡ್ಬೋದು. ಏನಾಗುತ್ತೆ ಅಂತ ಇವತ್ತು.